ನಮಸ್ಕಾರ, ಬಿ ಎಂ ಟಿವಿಗೆ ಸ್ವಾಗತ. ನಾನು ಭಾಸ್ಕರ್ ಎಂ.
ಅಲ್ಲಿ ಅಥವಾ ಒಂದು ತಿಂಗಳಲ್ಲಿ ಅಥವಾ ಎಷ್ಟು ದಿನ ತಗೋತಾರ, ಒಂದು ವಾರದಲ್ಲಿ ಒಂದು ವಾರದಲ್ಲಿ ಒಂದು ವಾರದಲ್ಲಿ ಒಂದು ವಾರದಲ್ಲಿ ಒಂದು ವಾರದಲ್ಲಿ ಒಂದು ವಾರದಲ್ಲಿ ಏನಾದ್ರೂ ಸರ್ಕಾರದಿಂದ ಪ್ರತಿಕ್ರಿಯೆ ಬರದೇ ಇದ್ರೆ ಖಂಡಿತವಾಗ್ಲೂ ಇದ್ರ ಹತ್ತು ಪಟ್ಟು ಜನ ಸೇರಿ ನಾವು ವಿಜಯಪುರ ಜಿಲ್ಲೆಯಲ್ಲಿ ಧರಣಿ ಕೂತ್ಕೊಳ್ತೇವೆ ಮುಂಜಾನೆಯಿಂದ ಸಾಯಂಕಾಲವರೆಗೂ. ಅದಕ್ಕೆ ನಾವೆಲ್ಲರೂ ಕೂಡ ರೆಡಿ ಇದ್ದೇವೆ. ಆ ಕಾರಣಕ್ಕಾಗಿ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಮಾನ್ಯ ಜಿಲ್ಲಾ ಅಪರ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಸೋಮಲಿಂಗ ಯಣ್ಣೂರು ಸಾಹೇಬರು ನಮ್ಮನ್ನು ಉದ್ದೇಶಿಸಿ ಯಾರು ಮಾತಾಡ್ಬೇಕಂತ ಕೇಳ್ತಾ ಇದ್ದೇನೆ. ಉಳಿಸ್ಬೇಕಂತ ಹೋರಾಟ ಮಾಡ್ತಾ ಇದ್ದೀವಿ. ಎಲ್ಲ ಸಹೋದರರು ಕೂಡ ಅಲ್ಲಿ ವೇದಿಕೆ ಕಡೆ ಬಂದು ಬೆಂಬಲಿಸಿ ಹೋಗ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೇನೆ. ಆ ಕಡೆ ಹಿಂದ್ಗಡೆ ಇರ್ತಕ್ಕಂಥ ವೇದಿಕೆ ಕಡೆ ಬರಬೇಕು. ಅಲ್ಲಿ ನೀರಿನ ವ್ಯವಸ್ಥೆ ಮಾಡಿದ್ರೆ ನೀರು ಕುಡ್ಕೊಂಡು ಹೋಗ್ಬೇಕು.
ನಾವು ಸ್ನೇಹಿತರೆ, ನಾವು ಪ್ರಾಮಾಣಿಕವಾಗಿ ಡಿಗ್ರಿ ಮುಗಿಸಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಕೋಚಿಂಗ್ ತೆಗೆದುಕೊಂಡು ಹಗಲ ರಾತ್ರಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಲ್ಲಿ ಅಧ್ಯಯನ ಮಾಡ್ತೇವೆ. ಇಷ್ಟೆಲ್ಲ ಮಾಡೋದು ಕೂಡ ಸರ್ಕಾರದವರು, ದೊಡ್ಡ ದೊಡ್ಡ ರಾಜಕಾರಣ ಮಕ್ಕಳು, ಭ್ರಷ್ಟಾಚಾರ ಸೇರಿ ಅಲ್ಪ ಸ್ವಲ್ಪ ನಡೀತಕ್ಕಂಥ ನೇಮಕಾತಿಯಲ್ಲಿ ಕೋಟ್ಯಾಂತರ ರೂಪಾಯಿ ಹಗರಣ ಮಾಡ್ತಾರ. ಈ ನೇಮಕಾತಿ ಹಗರಣ ನಿಲ್ಲಬೇಕು, ದಲಿತರ ಭರ್ತಿ ಮಾಡಬೇಕು. ಈ ಹತ್ತು ಸಾವಿರ ಹುದ್ದೆಗಳು ಕೇಂದ್ರ ಸರ್ಕಾರದ ಮೂವತ್ತೈದು ಲಕ್ಷ ಹುದ್ದೆಗಳು.
ನಮ್ಮ ಹೋರಾಟ ಶಿಸ್ತುಬದ್ಧ ಹೋರಾಟ.
ಇವತ್ತು ಇಡೀ ಯುವ ಸಮುದಾಯನ ಮರ್ತಿದ್ದಾರ, ನೆನಪಾಡಿದಾರ. ಇವತ್ತು ಉದ್ಯೋಗ ಬೇಕು ಅಂತ ಹೋರಾಟ ಮಾಡಿದ್ರೆ ಯುವಜನರ ಮೇಲೆ ಎಲ್ಲರೂ ಆರೋಪಗಳನ್ನು ಮಾಡ್ತಿದ್ರ. ನಾವು ಯುವಕರು, ನಾವು ಬಿಡುದಿಲ್ಲ. ವಿಧಾನಸೌಧ ಪಾರ್ಲಿಮೆಂಟ್ ಗಾಳಿ ಇರ್ತಕ್ಕಂಥ.
ಹೊಟ್ಟೆ ತಗೊಳಗೂ ಇಲ್ಲ. ನೀವು ಮಾಡೋ ರೀತಿ ನೋಡಿದ್ರ ದಯವಿಟ್ಟು ಒಂಚೂರು ವಿಚಾರ ಮಾಡ್ರಿ. ನಾವ್ ರೊಚ್ಚಿಗೆದ್ವಿ ಅಂತಂತಂದ್ರ ರಾಜಕೀಯಕ್ಕೂ ನೇಮಕಾತಿ ತರುವಂಗ್ ಮಾಡೇ ಮಾಡ್ತೀವಿ ನಾವು. ರಾಜಕೀಯಕ್ಕೂ ಕ್ವಾಲಿಫಿಕೇಶನ್ ಬೇಕು, ರಾಜಕೀಯಕ್ಕೂ ಎಕ್ಸಾಮ್ ಬರಂಗ್ ಮಾಡಿದ್ವಿ ಅಂತಂತಂದ್ರ ನೀವ್ ಯಾರು ಎಂದು ಅದ್ ಪಾಸ್ ಆಗಂಗಿಲ್ಲ, ಅದ್ರ ಸಮೀಪ ಬರಲ್ಲ. ಅದನ್ನ ತಿಳ್ಕೊಳ್ಳಿ ಫಸ್ಟ್. ದಯವಿಟ್ಟು ಈ ರೀತಿಯಾದಂತ ಒಂದು ಕ್ರಿಯೇಟಿವಿಟಿ ಇದು ಅಂದ್ರೆ ಇಂಥ ಒಂದು ಸಿಚುವೇಶನ್ ಕ್ರಿಯೇಟಿವ್ ಮಾಡಕ್ ಹೋಗ್ಬೇಡ್ರಿ. ಎಲ್ಲಾರನ್ನೂ ಅರ್ಥ ಮಾಡ್ಕೊಳ್ಳಿ. ನೀವು ಬೆಳೆ ನಾವೇನ್ ಬ್ಯಾಡ ಅನ್ನಂಗಿಲ್ಲ, ಅಲ್ಲಿ ಇಲ್ಲಿ ತಿನ್ರಿ.
ಪ್ರಯೋಜನ. ಆ ಕಾರಣಕ್ಕಾಗಿ ಬಂಧುಗಳೇ, ಗೆಳೆಯರೇ, ನಾವೆಲ್ಲರೂ ಕೂಡ ಇವತ್ತು ಸೇರಿರ್ತಕ್ಕಂಥದ್ದು ಸರ್ಕಾರಕ್ಕೆ ಎಚ್ಚರಿಸಲು. ಸರ್ಕಾರ ಎಚ್ಚೆತ್ತುಕೊಳ್ಳದಿದ್ರೆ ನಾವು ಅವ್ರನ್ನ ತಡೆ ಹಿಡಿದು ನಿಲ್ಲಿಸಿ ನುಗ್ಗಬೇಕಾಗ್ತದೆ, ಅವರ ಮನೆಗಳಿಗೆ ನುಗ್ಗಬೇಕಾಗ್ತದೆ. ಅಂತ ದಿನಗಳು ಬಹಳ ಸಮೀಪದಾವೆ. ಅದಕ್ಕೆ ಅವಕಾಶವನ್ನು ಮಾಡಿಕೊಡದೆ, ನಮ್ಮ ತಾಳ್ಮೆಯನ್ನ ಪರೀಕ್ಷೆಯನ್ನು ಮಾಡದೆ ಕೂಡಲೇ ನೇಮಕಾತಿಯನ್ನು ಪ್ರಾರಂಭಿಸಬೇಕು, ವಯೋಮಿತಿಯನ್ನು ಸಡಿಸ್ ಸಡಿಸಬೇಕು ಅಂತಕ್ಕಂಥದ್ದು. ವಯೋಮಿತಿಯನ್ನೇನೋ ನಿನ್ನೆ ಸ್ವಲ್ಪ ಸಡಿಲಿಕೆ ಮಾಡಿದ್ದಾರೆ, ಅದು ಸಡಿಲಿಕೆ ಅಲ್ಲ, ಸ್ವಲ್ಪ ರಿಲ್ಯಾಕ್ಸೇಷನ್. ಅದು ಒಂದೇ ಒಂದೇ ನೇಮಕಾತಿಗೆ ಮಾತ್ರ ಅಂತ ಹೇಳಿದ್ದಾರೆ. ಆ ಒಂದೇ ನೇಮಕಾತಿ ಅಲ್ಲ, ಇನ್ನುಳಿದ ನೇಮಕಾತಿಗಳಿಗೂ ಕೂಡ ನೀವೇನಪ್ಪಾ ಅಂತಂದ್ರೆ ಸಡಿಲಿಕೆ ಮಾಡ್ಬೇಕಾಗ್ತದೆ. ಅವೆಲ್ಲವನ್ನೂ ಕೂಡ ನಾವು ಮನವಿಯಲ್ಲಿ ಬರ್ದಿದ್ದೇವೆ. ಗೆಳೆಯರೇ, ನಾವಿಲ್ಲಿ ಸೇರಿರ್ತಕ್ಕಂಥದ್ದು ಕೇವಲ ಏನಪ್ಪಾ ಅಂತಂದ್ರೆ ನಮ್ಮ ಹಕ್ಕು ಪಡಿಲಿಕ್ಕೆ ಅಷ್ಟೇ ಅಲ್ಲ, ನಿಮ್ಮನ್ನು ಎಚ್ಚರಿಸಲಿಕ್ಕೂ ಕೂಡ. ನೀವು ಎಚ್ಚರಗೊಳ್ಳದಿದ್ರೆ ಖಂಡಿತವಾಗ್ಲೂ ಕೂಡ ನಾವು ನುಗ್ಗಬೇಕಾಗ್ತದೆ. ಅದಕ್ಕೆ ಅವಕಾಶ ಮಾಡಿಕೊಡದೆ ನೀವೆಲ್ಲರೂ ಕೂಡ ಮಾನವೀಯತೆಯಿಂದ ಅಥವಾ ನಿಮ್ಗೆ ಏನು ಮನುಷ್ಯತ್ವ ಅನ್ನೋದಿದ್ರೆ ಖಂಡಿತವಾಗ್ಲೂ ನಮ್ಮ ಮಾತು ಕೇಳ್ತೀರಿ. ಒಂದ್ ವೇಳೆ ನೀವು ಮನುಷ್ಯರೇ ಅಲ್ಲ ಅಂತಂದ್ರೆ ದನಗಳ ರೀತಿಯಲ್ಲಿ ಕೂಡ ನಾವು ಕೂಡ ನಿಮ್ಮನ್ನ ದನಗಳಿಗೆ ಹೆಂಗ್ ನಡೆಸ್ಕೊಳ್ತಾರೋ ಹಂಗ್ ನಡೆಸ್ಕೊಳ್ಬೇಕಾಗ್ತದೆ. ಬೇರೆ ದೇಶದಲ್ಲಿ ಕೂಡ ನಾವು ನೋಡ್ತಾ ನಮ್ಗೆ ಯಾವ ದೇಶದ ಏನಪ್ಪಾ ಅಂತಂದ್ರೆ ನಮ್ಮ ಅನುಕರಣೆ ಮಾಡಲ್ಲ. ನಮ್ಮ ದೇಶದಲ್ಲಿಯೂ ಕೂಡ ಹಲವಾರು ಪ್ರತಿಭಟಿಸಿದ್ದಾರೆ, ಹಲವಾರು ಕ್ರಾಂತಿಕಾರಿಗಳು ಉಟ್ಕೊಂಡಿದ್ದಾರೆ. ನಮ್ಮ ದೇಶದ ಕ್ರಾಂತಿಕಾರಿಗಳೇ ನಮಗೆ ಪ್ರೇರಣೆ. ನಮ್ಮ ದೇಶದ ಕ್ರಾಂತಿಕಾರಿಗಳ ಮಾರ್ಗವನ್ನು ಏನಾದ್ರೂ ನಾವು ಹಿಡಿದ್ರೆ ನೀವು ಯಾರು ಕೂಡ ಕೂತ ಜಾಗದಲ್ಲಿ ಕುಲ್ಲಕ್ ಆಗಲ್ಲ. ಅದನ್ನ ಯಾವ ದೇಶವೂ ಕೂಡ. ಅದಕ್ಕಾಗಿ ಗೆಳೆಯರೆ, ನಾವೆಲ್ಲರೂ ಕೂಡ ಇವತ್ತಿನ ಮನವಿಯನ್ನ ಸರ್ಕಾರ ಎಚ್ಚರಿಸಲಿಕ್ಕೆ ಮನವಿ ಕೊಡ್ತೇವೆ ಹೊರತು ನಾವು ಏನೋ ನಿಮ್ಮ ಹತ್ರ ಭಿಕ್ಷೆ ಕೇಳಲ್ಲ. ನೀವು ಎಚ್ಚರಗೊಳ್ರಿ, ಕೂಡಲೇ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭಿಸಿ ಅಂತಕ್ಕಂಥದ್ದು. ನಾವೆಲ್ಲರೂ ಕೂಡ ಇನ್ನೂ ಹದಿನೈದರಿಂದ ಇಪ್ಪತ್ತು ದಿನ ಇಪ್ಪತ್ತು ನಿಮಿಷ ನಮ್ಮ ಎಲ್ಲ ಗೆಳೆಯರು ಮಾತನಾಡ್ತಾರೆ. ನೀವೆಲ್ಲರೂ ಕೂಡ.
ಜಿಲ್ಲಾಡಳಿತ ಮಾಡುತ್ತೆ. ಈಗಾಗಲೇ ಈಗಾಗಲೇ ಭೀಮಾ ನದಿ ಪ್ರವಾಹ ಸಂದರ್ಭದಲ್ಲಿ ಸಿಂದಗಿ ಮತ್ತೆ ಆಲ್ಮೇಲು ಮತ್ತೆ ಇಂಡಿ ಭಾಗದಲ್ಲಿ ಏನು ಪ್ರವಾಹ ಆಗಿದೆ, ಆ ಹಿನ್ನೆಲೆಯಲ್ಲಿ ಇವತ್ತು ಮಾನ್ಯ ಮುಖ್ಯಮಂತ್ರಿಯವರು ಕಲಬುರಗಿಯಲ್ಲಿ ಮೀಟಿಂಗ್ ಅನ್ನು ತಗೊಂಡಿದ್ದಾರೆ. ಜಿಲ್ಲಾಧಿಕಾರಿಗಳು ನಮ್ಮ ಜಿಲ್ಲೆಯ ಪರವಾಗಿ ನಮ್ಮ ಜಿಲ್ಲೆಯಲ್ಲಿ ಆಗಿರುವಂತಹ ಬೆಳೆ ಹಾನಿ, ಪ್ರವಾಹದಿಂದ ಆಗಿರುವಂತಹ ಮನೆ ಹಾನಿ, ಇನ್ನಿತರ ವಿಚಾರಗಳನ್ನ ಮಾನ್ಯ ಮುಖ್ಯಮಂತ್ರಿಯವರ ಗಮನಕ್ಕೆ ತರೋದಕ್ಕೆ ಜಿಲ್ಲಾಧಿಕಾರಿಗಳು ಕಲಬುರಗಿಯಲ್ಲಿ ಹೋಗಿದ್ದಾರೆ.
ನಿಮ್ಮ ಸಮಸ್ಯೆಯನ್ನ ಆಲಿಸೋದಕ್ಕೆ ಇವತ್ತು ವಿದ್ಯಾರ್ಥಿಗಳದ್ದು ಈ ಪ್ರತಿಭಟನೆ ಇದೆ. ವಿದ್ಯಾರ್ಥಿಗಳ ಸಮಸ್ಯೆಯನ್ನ ಆಲಿಸೋದಕ್ಕೆ ನನ್ನನ್ನ ಇಲ್ಲಿ ಇರೋದಕ್ಕೆ ಡೈರೆಕ್ಷನ್ ಕೂಡ ಬಂದಿದೆ. ಹಾಗಾಗಿ ನಿಮ್ಮ ಸಮಸ್ಯೆಗಳನ್ನ ಕೇಳೋದಕ್ಕೆ ಅಡಿಷನಲ್ ಡಿ ಸಿ ಸಾಹೇಬರು ಕೂಡ ಇಲ್ಲಿದ್ದಾರೆ, ಇದೇ ಜಿಲ್ಲೆಯವರು ಇದ್ದಾರೆ. ಇವರು ಕೂಡ ಕಷ್ಟಪಟ್ಟು ನಿಮ್ ತರ ಹಾಸ್ಟೆಲ್ದಲ್ಲಿ ಇದ್ದೇನೆ ಇವತ್ತು ಕೆ ಎ ಎಸ್ ಅಧಿಕಾರಿಯಾಗಿ ಬಿಜಾಪುರದಲ್ಲಿ ಅಡಿಷನಲ್ ಡಿ ಸಿ ಆದಂತ ಒಂದು ಲೈವ್ ಎಕ್ಸಾಂಪಲ್ ಕೂಡ ಇಲ್ಲೇ ಇದ್ದಾರೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಏನ್ ಇಂಪಾರ್ಟೆಂಟ್ ಅಂತಂದ್ರೆ ಬಹಳ ಪೇಷನ್ಸ್ ಬಹಳ ಇಂಪಾರ್ಟೆಂಟ್. ತಾಳಿದವನು ಬಾಳಿಯನು.
ಎಲ್ಲ ವಿದ್ಯಾರ್ಥಿಗಳು ಇಲ್ಲಿ ಮುಂಜಾನೆಯಿಂದ ಇಲ್ಲಿ ಪ್ರತಿಭಟನೆ ಪ್ರತಿಭಟನೆ ಮಾಡುತ್ತಾ ಇಲ್ಲಿ ಬ ತಾವು ಕುಳಿತಿದ್ದೀರಿ. ಮಾನ್ಯ ಎಸ್ ಪಿ ಸಾಹೇಬರು ಕೂಡ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಸಭೆಗೆ ಹೋಗಬೇಕಾಗಿತ್ತು. ಇವತ್ತು ತಾವೆಲ್ಲ ಪ್ರತಿಭಟನೆ ನಿಮಿತ್ತ ಅವರು ಕೂಡ ಉಳ್ಕೊಂಡಿದ್ದಾರೆ. ಅಡಿಷನಲ್ ಎಸ್ ಪಿ ಅವರು ನನಗೆ ಮುಂಜಾನೆ ಆರು ಗಂಟೆಗೆ ಅವರು ಹೋಗಬೇಕಾಗಿತ್ತು. ಅವರು ಕೂಡ ಇವತ್ತು ತಮ್ಮ ಪ್ರತಿಭಟನೆಗಾಗಿ ಇಲ್ಲಿ ಉಳ್- ಉಳ್ಕೊಂಡಿದ್ದಾರೆ. ಹೀಗಾಗಿ ತಾವು ಏನು ನೇಮಕಾತಿ ಆಗಬೇಕು ಅನ್ನುವಂಥದ್ದು ಮನವಿಯನ್ನು ಕೊಡ್ತಾ ಇದ್ದೀರಿ, ಅದನ್ನು ನಾವು ಸರ್ಕಾರಕ್ಕೆ ಕಳಿಸ್ಕೊಡ್ತಾ ಇದ್ದೀವಿ. ಈಗಾಗಲೇ ತಾವು ಪ್ರತಿಭಟನೆ ಮೂಲಕ ಇಲ್ಲಿ ಹಲವಾರು ಜನರು ಇಲ್ಲಿ ಮಾತಾಡಿದ್ರೆ ಕೇಳಿದ್ದೀವಿ. ಶ್ರೀನಾಥ್ ಅವರು, ಪೂಜಾರಿ ಅವರ ನೇತೃತ್ವದಲ್ಲಿ ಇಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ತಾವು ಭಾಗವಹಿಸಿದ್ರಿ. ಆ, ಈಗಾಗಲೇ ಎಸ್ ಪಿ ಸಾಹೇಬರು ಆ, ಜಿಲ್ಲಾ ಪ್ರತಿನಿಧಿಯಾಗಿ ಇವತ್ತು ನಮ್ಮ ಜಿಲ್ಲೆಗೆ ಜಿಲ್ಲಾಧಿಕಾರಿಗಳು ಮತ್ತು ಎಸ್ ಪಿ ಸಾಹೇಬರು ಆಧಾರ ಸ್ತಂಭಗಳಿದ್ದಂತೆ. ಮಾನ್ಯ ಎಸ್ ಪಿ ಸಾಹೇಬರೇ ಇಲ್ಲಿ ತಮ್ಮ ವೇದಿಕೆ ಬಂದಿದ್ದಾರೆ, ನಾನು ಕೂಡ ಬಂದಿದ್ದೀವಿ. ಇಡೀ ಎಲ್ಲ ಪೊಲೀಸ್ ಇಲಾಖೆಯು ಇಲ್ಲಿ ತಮ್ಮೊಂದಿಗೆ ಇದೆ. ಹೀಗಾಗಿ ಶಾಂತ ರೀತಿಯಿಂದ ಪ್ರತಿಭಟನೆ ಮಾಡಿದರೆ ಇಲ್ಲಿವರೆಗೂ ಮನವಿಯನ್ನು ನೀವು ಕ- ಕೊಟ್ಟು ಇಲ್ಲಿವರೆಗೆ ಇದನ್ನ ಮುಕ್ತಾಯಗೊಳಿಸಬೇಕಂತ ಕೇಳ್ಕೊಳ್ತಾ ನಿಮ್ಮ ಮನವಿಯನ್ನು ನಾವು ಸರ್ಕಾರ ಕಳಿಸ್ಕೊಡ್ತಾ ಇದ್ದೀವಿ. ದಯವಿಟ್ಟು ಯಾವುದೇ ಕಾನೂನನ್ನ ಕೈಗೆ ತೆಗೆದುಕೊಳ್ಳದೆ ಮ- ಶಾಂತ ರೀತಿಯಿಂದ ತಾವು ಪ್ರತಿಭಟನೆ ಕೊ- ಮಾಡ್ತಾ ಇದ್ದೀರಿ. ಇದನ್ನ ನಾವು ಕ- ಸರ್ಕಾರ ಕಳಿಸ್ಕೊಡ್ತಾ ಇದ್ದೀವಿ. ಎಸ್ ಪಿ ಸಾಹೇಬರು ಎಸ್ ಪಿ ಸಾಹೇಬ್.